Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇಂದಿನ ಸಂಚಿಕೆಯಲ್ಲಿ ವಿವೇಕ್ನ ಜೈಲಿಗೆ ಹಾಕಿರೋದ್ರಿಂದ ಡಿಸ್ಟರ್ಬ್ ಆಗಿರೋ ಅನಿಕಾಳ ಬಗ್ಗೆ ಎಲ್ಲರೂ ಮನೇಲಿ ಇರೋರೆಲ್ಲ ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಪ್ರಮೋದ ದೇವಿ ಕೇಳ್ತಾ ಇರ್ತಾಳೆ, ಅನಿಕಾ ಹೇಗಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ. ಅವಳು ಬ ಎಷ್ಟು ಹೇಳಿದ್ರು ಆ ವಿಷಯದಿಂದ ಹೊರಗಡೆ ಬರ್ತಾ ಇಲ್ಲ ಅಂತ ಹೇಳಿ ಶಶಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗಾಗಲೇ ಅಗಸ್ತ್ಯ ಮತ್ತು ಕಾವೇರಿ ತಮ್ಮ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಕೆಳಗಡೆ ಇಳಿದು ಬರ್ತಾರೆ. ಹಾಗೆ ಪ್ರಮೋದ ದೇವಿ ಇದೇನಿದು ಅಂತ ಹೇಳಿ ಕೇಳ್ತಾರೆ. ಆಗ ಕಾವೇರಿ ಮತ್ತು ಅಗಸ್ತ್ಯ ಹೇಳ್ತಾರೆ, ನಾವು ಅರ್ಜುನನ ಮ ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮ ಕರ್ತವ್ಯನ ಪಾಲಿಸಲಿಕ್ಕೆ ಹೋಗ್ತಾ ಇದ್ದೀವಿ. ನಮಗೋಸ್ಕರ ನಮ್ಮ ಪ್ರಾ ತನ್ನ ಪ್ರಾಣನ ತ್ಯಾಗ ಮಾಡಿರುವಂಥ ಅರ್ಜುನನ ಮನೆ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ಹಾಗಾಗಿ ನಾವು ಅವ್ರನ್ನ ಊರಿಗೆ ಹೋಗ್ತಾ ಇದ್ದೇವೆ ಅಂತ ಹೇಳಿ ಹೇಳ್ತಾರೆ. ಸ್ಕೂಲನ್ನೆಲ್ಲ ಯಾರು ನೋಡ್ಕೊಳ್ತಾರೆ ಅಂತ ಹೇಳಿ ಪ್ರಮೋದ ದೇವಿ ಕೇಳಿದಾಗ ಅಷ್ಟೊತ್ತಿಗಾಗಲೇ ಅನಿಕಾ ನಾನು ನೋಡ್ಕೊಳ್ತೀನಿ ಅಂತೇಳಿ ಹೇಳ್ತಾಳೆ. ಆದರೆ ಅವಳು ಒಂದು ಕಂಡೀಷನ್ ಹಾಕ್ತಾಳೆ, ಇಡೀ ಸ್ಕೂಲಿನ ಎಲ್ಲ ಜವಾಬ್ದಾರಿಯನ್ನು ತನ್ನ ಹೆಸರಿಗೆ ಬರ್ಕೊಡ್ಬೇಕು ಅಂತ ಹೇಳಿ ಕಾವೇರಿಯನ್ನು ಕೇಳ್ಕೊತಾಳೆ. ಆಗ ಕಾವೇರಿ ಯಾವುದೇ ಡಿಸಿಷನ್ನು ತಗೊಳ್ಳದೆ, ನಿರ್ಧಾರನು ಮತ್ತೊಂದು ಕಡೆ ಯೋಚನೆ ಮಾಡ್ದೇ ಡೈರೆಕ್ಟಾಗಿ ಅನಿಕಾಳಿಗೆ ಸೈನ್ ಮಾಡಿ ಕೊಡ್ತಾಳೆ. ಹಾಗೆ ಕಾವೇರಿ ಮತ್ತು ಅಗಸ್ತ್ಯನ ಜೊತೆ ಪ್ರಮೋದ ದೇವಿ ಕೂಡ ಕಾರಲ್ಲಿ ಹೊರಡ್ತಾಳೆ. ನಾವು ಬಂದಿರುವ ಉದ್ದೇಶ ಪೂರ್ತಿ ಆದಮೇಲೆ ನಾವು ಮತ್ತೆ ವಾಪಸ್ ಮನೆಗೆ ಬಂದೇ ಬರ್ತೀವಿ ಅಂತ ಪ್ರಮೋದ ದೇವಿಗೆ ಅಗಸ್ತ್ಯ ಮತ್ತು ಕಾವೇರಿ ಮಾತು ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಅರ್ಜುನ ಆಗಿ ಅಗಸ್ತ್ಯ ಕಾಣಿಸ್ಕೊಳ್ತಾನೆ. ಹಾಗೆ ಕಾವೇರಿ ಅಲ್ಲಿನ ಶಾಲೆಯ ಶಿಕ್ಷಕಿಯಾಗಿ ಕಾಣಿಸ್ಕೊಳ್ತಾಳೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಕಾವೇರಿಪುರದ ಬದಲಾದ ಮಹಾತಿರುವಿನಲ್ಲಿ kaveri kannadamedium ಸಂಚಿಕೆ ಮುಂದುವರಿಯುತ್ತೆ. ಇನ್ನು ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಮುಂದಿನ ಎಪಿಸೋಡ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.